ಅಜ್ಜಿ, ಅಜಯ್, ಅಜ್ಜಿ, ಅಜಯ್, ಅಜ್ಜಿ, ಯಮ, ಯಮ. ಯಾಕಲ್ಲ ಅಪ್ಪಯ್ಯ, ಹಾ, ಸ್ಕೂಲಿಂದ ಬಂದನ್ ಯಾಕೋ ಹಿಂಗ್ ಬಡ್ಕೊಂತಿದ್ಯಾ? ಏನಾಯ್ತ ನಿನ್ಗೆ? ಅಲ್ಲಿಂದ ಬತ್ತಲೇನಾ ಅಜಯ್ ಅಜಯ್ ಅಮ್ಮ ಅಮ್ಮ ಅಂತ ಬಡ್ಕೊಂಬತ್ತಾನೆ ಯಾಕ ದಿನಾನ? ಏನಾಯ್ತು ನಿನ್ಗೆ? ಹಾ, ಯಾಕ ಹಿಂಗ್ ಬಡ್ಕೊಂತಿದ್ಯಾ? ಅಜ್ಜಿ, ಅಜ್ಜಿ, ಅಪ್ಪನ ಹೇಳಜ್ಜಿ, ಅಪ್ಪ ಎಲ್ಗೋಯೈತೆ ಹೇಳಜ್ಜಿ. ಅಜಯ್, ಅಜಯ್, ಅಪ್ಪ ಎಲ್ಗೋಯೈತೆ ಅಜ್ಜಿ? ಆ, ನನಗೇನೋ ಗೊತ್ತು? ನಿಮ್ಮ ಅಪ್ಪ ಏನೋ ಎಲ್ಗನ ಹೋಗನು ನನ್ಗೆ ಹೇಳೋಗ್ತಾನೆ. ಇದೊಳ್ಳೆ ಚಂದಕಾತು. ಬೊತ್ತಲೇನ ಅಪ್ಪ ಎಲ್ಗೋದ, ತಾತ ಎಲ್ಗೋದ ಅಂತಂದ್ರೆ ನನಗೇನೆಲ್ಲ ಹೇಳೋಕ್ಕರಿ. ಆಸೆಲ್ಲ ಇರ ಆಸೆ ಗೀಸೆಕ್ ಹೋಗೋರು. ಇವ್ರ ಅಪ್ಪ ಅತ್ತ ಇವನು ಯಾರು ಕಂಡವ್ರಿ? ನನಗೆ ಗೊತ್ತಿಲ್ಲ ಕಣಪ್ಪ. ಎದ್ದಾಗ ಹೋದ ನಿಮ್ಮ ಅಪ್ಪನು. ಹಾ, ಎದ್ದಾಗ 8:30 9 ಗಂಟೆ ಹಂಗ ಹೋದನು. ಇಲ್ಲಿವರೆಗೂ ಪತ್ತೆನೇ ಇಲ್ಲಪ್ಪ. ಯಾತ್ತೋದ್ನೋ ಏನೋ, ಯಾವನ್ ಕಂಡವ್ನಿ. ಯಮ, ಯಮೈ, ಯಮೋ, ಬಾರಮ್ಮ ಇಲ್ಲಿ ರತ್ನ. ಯಮೋ. ಹೇಯ್, ಒಂದ್ರ ಒಟ್ಟು ಅದ್ರಾಕೆ ನಿಂತ್ಕೊಳ್ಳಲ್ಲ. ಯಾಕೆಲ್ಲ ಹಿಂಗ್ ಬಡ್ಕಂತ್ಯ ಯಾಕ? ಆಸೆಲ್ಲ ರೀಸೆಲ್ಲ ನೋಡ್ದಾರು ಏನ್ ಆಯತಿ ಹುಡುಗ ಏನ್ ಕಮ್ಮಲ್ವೇ? ಯಾಕ ಯಮೋ ಅಂತ ಬಡ್ಕಂತ ಅರೆ ಹೊಡಿಯಾಕೆ ಏನ? ಯಮ, ಮತ್ತೆ ಮತ್ತೀಗ ಅಪ್ಪಯ್ಯ ಎಲ್ಗೋಯತಮ್ಮ, ನಿಂಗೆ ನನಗೆ ಗೊತ್ತೇನಮ್ಮ? ನೋಡ ಅವನ್ನ, ಈಟೊತ್ತಿನ ತಕ ನಿಮ್ಮ ಅಜ್ಜಿ ಹೇಳಿದ್ ಕೇಳಿಸ್ಕೊಂಬಿಲ್ವೇ? ಎಲ್ಗೋಯತ ಎತ್ತೋಯತ ನನಗೇನ ಗೊತ್ತು? ಹಾ, ಇದ್ದಾಗ ಗೌಡ್ರು ಬೈದ್ರು, ಕರ್ಕೊಂಡು ಹೋದ್ರಪ್ಪ. ಅದೆಲ್ಗೋ ಸಿರಾಕ್ ಹೋಗ್ತೀವಿ ಹಂಗೆ ಹಿಂಗೆ ಅಂತ ಮಾತಾಡ್ತಿದ್ರು. ಅದೇನೋ ಗಣಪತಿ ಆರ್ಡರ್ ಕೊಟ್ಟು ಬರಕ್ಕೆ ಹೋಗ್ಬೇಕು ಅಂತಿದ್ರು. ಹಾ, ಅಲ್ಲಿಗೆನ್ನ ಹೋಗಿದ್ದಾರೇನೋ ಗೊತ್ತಿಲ್ಲ ನನಗೆ. ಯಮೋ, ನೀನ್ ಹೇಳ್ತಿರೋದು ನಿಜನೇನಮ್ಮ? ನೋಡಮ್ಮ, ಮತ್ತೆ ಗೌಡ್ರನ್ನ ಎಂತ ಮೋಸ ಮಾಡವ್ರೆ? ಆ, ಗೌಡ್ರು ಮೋಸ ಮಾಡವ್ರೆ. ಇದ್ರಿಂದ ಕಪಾಳಕ್ ಬೀಸ್ ಬಿಟ್ಟವನೆ ಅಂದ್ರೆ ದವಡೆಗಳು ಅಲ್ಲೆಲ್ಲ ಉದುರ್ ಬಿಡ್ಬೇಕು. ಗೌಡ್ರು ಮೋಸ ಮಾಡ್ತಾರಂತೆ. ಯಾಕ? ಗೌಡ್ರಿಂದ ನನ್ನ ಯಾರ್ಗನ ಮೋಸ ಮಾಡಿರೋದ್ ನೋಡಿದ್ದೆ? ದೇವ್ರು ದೇವ್ರಂತ ಮನ್ಸ ಗೌಡ್ರು. ಹಾ, ಇನ್ನೊಂದ್ ತಿರ್ಗಂತ ಅವ್ರ ಬಗ್ಗೆ ಏನಾನ ಮಾತಾಡಿಬಿಟ್ರೆ ಕಪಾಳ್ ರಿಪೇರ್ಗೆ ಹೋಗ್ಕವೆ. ಹಾ, ಮತ್ತೆ ನೋಡು, ಅವತ್ತು ನಾನು ಊರಾಗ ಹುಡುಗರೆಲ್ಲ ಕರ್ಕೊಂಡು ಗೌಡ್ರು ಮಂತಕ್ ಹೋಗಿದ್ದೆ. ಗೌಡ್ರೆ, ಗೌಡ್ರೆ, ನಾವು ಸಪ್ರೇಟ್ ಸಣ್ಣ ಸಣ್ಣ ಗಣಪತಿ ಇಕ್ತೀವಿ, ನೀವು ದೊಡ್ಡ ಗಣಪತಿ ಇಕ್ರಿ ಅಂತ ಹೇಳ್ದೆ. ಅದಕ್ಕೆ ಗೌಡ್ರಿದ್ದರು ಬೇಡ, ಎಲ್ಲ ಒಂದೇ ತಕ್ಕಿಕನ, ದೊಡ್ಡ ಗಣಪತಿ ಇಕ್ಕನ ಅಂತ ಹೇಳಿದ್ರು. ಅದಕ್ಕೆ ನಾನು ಸುಮ್ಮನೆ ಇದ್ದೆ. ನಾನು ಕಂಡೀಷನ್ ಹಾಕಿದ್ದೆ, ಗಣಪತಿ ತಂಬರಕ್ ನಾವು ಬರ್ತೀವಿ, ನಾವು ಹೇಳಿದ ಗಣಪತಿನ ತಗೋಬೇಕು ಅಂತನ. ಇವಾಗ ನೋಡಿದ್ರೆ ಗೌಡ್ರು ಅಪ್ಪ ಇವರೆಲ್ಲ ದೊಡ್ಡ ದೊಡ್ಡರೇ ಹೋಗಿವ್ರಿ. ಹಂಗಾರೆ ನಮ್ಮ ಮಾತಿಗೆ ಬೆಲೆ ಇಲ್ವಾ? ಬಿಟ್ಟ ಇವ್ರು ನೋಡಲ್ಲಿ, ಅದಕ್ಕೆ ನಾವು ಸ್ಕೂಲ್ಗೆ ಹೋದ್ಮೇಲೆ ಹೋಗಿರೋದು ಇವ್ರು.
<laughs> ದೊಡ್ಡ ಅನುಭವಸ್ಥ ಇವನು, ಎಲ್ಲ ಪ್ರಪಂಚ ನೋಡ್ಬಿಟ್ಟವನೆ. ಅದಕ್ಕೆ ಇವನ್ನ ಕರ್ಕೊಂಡು ಶಿರಾಕ್ ಹೋಗ್ಬೇಕಾಯ್ತು. ಯಜಮಾನ ನೋಡು, ಇವ್ನ ಕರ್ಕೊಂಡು ಶಿರಾಕ್ ಹೋಗಿ ಗಣಪತಿ ತಂದ್ರೆ ಚೆನ್ನಾಗಿರೋದು. ಕುಕ್ಕುರ್ಸ್ಕೊಂಡು ಓದ್ಕಮನ ಬರ್ಕಮನ ಅಂಬದೇನಿಲ್ಲ. ಹಾ, ಸ್ಕೂಲಿಂದ ಬತ್ತಲೇ ಅಪ್ಪ ಎಲ್ಗೋಯೈತೆ, ತಾತ ಎಲ್ಗೋಯೈತೆ, ನಾನ್ ಗಣಪತಿ ತಗೊಂಬರಕ್ ಹೋಗ್ಬೇಕಾಯ್ತು ಅಂತಾನ ಬಂದನ್ ಸಿಟ್ಟು ಮಾಡ್ಕೊಂಡಿದ್ದೆ. ನೋಡೋ, ನೋಡ ನೋಡ, ಅವನು ಒಳ್ಳೆ ರೌಡಿ ರೌಡಿ ನೋಡ್ದಂಗ್ ನೋಡ್ತಾನೆ. ಹಾ ಹಾ, ಹಳೆ ಪಿಕ್ಚರ್ನ ಕೇಡಿಗಳು ನೋಡಲ್ವೇ, ಹಂಗ್ ನೋಡ್ತಾನೆ. ಕಣ್ಣು ಕಣ್ಣು ಎಬ್ಬಿ ಕೈ ಕೊಟ್ಟು ಬಿಡ್ತೀನಿ. ಇವೆಲ್ಲ ಮಾಡ್ಕೊಂಡ್ ಕೂತ್ಕೊಂಡ್ರೆ ಯಾಕ ಈ ನಡುವೆ ನೀನ್ ದೂರ ಮೀರ್ಕೊಂತಿದ್ಯಾ? ಹೌದಲೆ ಅಮ್ಮಮ್ಮ. ಆಹಾ. ಹಳೆ ಮೀಸ್ ಬಂದ್ ಬಾಯಕ್ ಬೀಳ್ತವೆ, ಬಿದ್ದೇವೆ ನೋಡು, ಎಲ್ಲ ತೀರ್ಗಲ್ತು ಬಿಟ್ಟವ್ನಿ ಅಪ್ಪ. ಹಾ, ದೊಡ್ಡರೇನೋ ಮಾಡ್ಕೊಂತಾರೆ, ನಾವು ಸಣ್ಣ ಹುಡುಗರಂಗಿರೋಣ ಅಮ್ಮಂಗಿಲ್ಲ. ಆಹಾ, ಗುಂಪು ಕಟ್ಕೊಂಡು ಹೋಗೋದು, ಗೌಡ್ರ ಮಂತಕ್ ಹೋಗೋದು, ಕಂಡೀಷನ್ ಮೇಲೆ ಕಂಡೀಷನ್ ಹಾಕೋದು, ಇವೆಲ್ಲ ಚಂದಕ್ ಬರ್ತಾವ್ ನಿನ್ಗೆ. ಇನ್ನೇನು ಓದ್ಕಮನ ಬರ್ಕಮನ ನಾಲ್ಕು ಅಕ್ಷರ ಕಲ್ತ್ಕಮನ, ಆ, ಎತ್ತರಿಗೆ ಒಳ್ಳೆ ಹೆಸರು ಉಳ್ಸನ, ಅವೆಲ್ಲ ಇಲ್ಲ. ಹಿಂಗೆ ಹೇಳಪ್ಪ, ಗಣಪತಿ ಇಕ್ಕು, ಗೌರಮ್ಮನಿಕ್ಕು, ಮಳ್ರಾಯನ್ನಿಕ್ಕು, ಆ ಇಂಥವ್ ಇಕ್ಬಿಟ್ಟು ಡ್ರಿಕ್ ಬಲೆ ಬಲೆ ಶಬ್ಬಾಸ್ ಅಂತ ಓಡಾಡ್ಕೊಂಡಿದ್ದು ಇರು ಅಂದ್ಬಿಟ್ರೆ ರುಸ್ತುವ ನೀನು. ಹಾ. ಓ, ನಾನೇನು ಓದ್ಕೊಂಬಲ್ವೇನೋ? ಓ, ಇವ ಅಮ್ಮ ಹೆಂಗಂತೈತ್ ನೋಡು. ಓ, ಸಣ್ಣ ಹುಡುಗರು ಮಾಡೋದು ಗಣಪತಿ ಹಬ್ಬ ಒಂದೇನಾ? ಅದಕ್ಕೂ ಇವರೆಲ್ಲ ಹಿಂಗ್ ಮಾತಾಡ್ತಾರೆ, ಮಾತ್ ಮಾತ್ಗೂ ಬೈತಾರೆ ಎಲ್ಲರೂ. ಯಾಕೆ? ಯಾಕೆ ಹಂಗೆ ಹೊಡ್ತೀಯ ನನ್ನ? ನಾನೇನ್ ಮಾಡಿದೆ ನಿನಗೆ? ಯಾಕೆ ಅಜ್ಜಿನ ಬೈದಿದ್ದೆ, ಅಮ್ಮಯ್ಯನ ಬೈದಿದ್ದೆ ಯಾಕೆ? ನೋಡೋದು ಹೆಂಗ್ ನೋಡಿದ್ವಿ ಅಮ್ಮಯ್ಯ. ಏ ಅಪ್ಪಯ್ಯ ಮಂಜಣ್ಣ, ಮತ್ತೆ ನಿಮ್ಮ ಅಮ್ಮಯ್ಯ ರೇಗಿ ಬಿಟ್ಟವಳೆ ಇವತ್ತು, ಒಯ್ತಾಳೆ. ಸುಮ್ನೆ ಹೋಗಪ್ಪ, ಹೋಗು. ಓದ್ಕಮದ ಬರ್ಕಮದ ಮಾಡ್ಕೊ ಹೋಗ್ ಹೋಗಿ. ಇಲ್ಲ ಕಣತೆ, ಇವನ್ ಯಾಕನ ಬಲು ಉಬ್ಬು ಕುಂತವನಿ. ಹಾ, ಯಾರ ಮಾತು ಕೇಳ್ತಿಲ್ಲ. ಹಾ, ಇವನಿಗೆ ದುರಹಂಕಾರ ಜಾಸ್ತಿ ಆಗ್ಬಿಟ್ಟೈತಿ. ನಾನ್ ನೋಡತಕ್ಕ ನೋಡಿಬಿಟ್ಟು ಹಿಟ್ಟಿನ ಡಬ್ಬೆ ತಗೊಂಡು ಏನ್ ಇಟ್ಬಿಡ್ತೀನಿ. ನಾನ್ ಸಣ್ಣ ಮುಂಡೆ ಮೊದ್ಲೇನ. ಹಾ, ಯೋಟು ಅಂತ ನೋಡಣ, ನಾನ್ ತಾನೇನ ಸಿರಾಕ್ ಹೋಗ್ಬೇಕು ಎಂಬ ಅಳ್ತ ಕುಗೊಂಡ್ರದ್ ನೋಡು. ಹ್ಞೂ ಬಿಡಮ್ಮ, ಆತು. ನೀನೇನ ಹುಡುಗನ್ ಹುರ್ಕೊಂಡ್ ತಿಂತೀಯ ಏನೋ, ಹುಡುಗಾಟಿಕೆ ಎರಡು ಮಾತಾಡ್ತಾನ ಅಷ್ಟೇನ. ಬಿಡು, ಬೈ ಕಡೆಕ್ ಬೈಲಿ. ಏನ್ ಬೈತ ನೋಡ, ಸ್ಕೂಲಿಂದ ಬಂದಿದ್ದ ಹುಡುಗನ್ನ ಮಕ ಇಳೆ ಬಿಡಂಗ್ ಮಾಡ್ದೆ. ಬೈ ಕಡೆಕ್ ಬಾ, ಸಾಕಿನ್ ಬೈದಿದ್ದು. ಪಾಪ ಮಂಜಣ್ಣ, ನೀನು ಅಂತಾನೆ ಕಣಪ್ಪ. ಅಮ್ಮ ಇಂತ ಏನೋ ಬೈಸ್ಕೊಂತಾರೆ. ಸುಮ್ಕಿರು, ಅವಳಿಗೆ ಗೊತ್ತಿಲ್ಲ, ಬುದ್ಧಿ ಇಲ್ಲ ಅವಳಿಗೆ. ಸಣ್ಣ ಹುಡುಗರು ಗಣಪತಿ ಹಬ್ಬ ಮಾಡ್ದೆ ಇನ್ಯಾವ ಹಬ್ಬ ಮಾಡ್ತವೆ ಹೇಳು?
ನೀನು ಅವಳಿಗೆ ಬುದ್ಧಿ ಸುಮ್ಕಿರ್ ನಿಮ್ಮ ಅಮ್ಮಗೆ. ಈಗ ಗೌಡ್ರು, ನಿಮ್ಮ ಅಪ್ಪಯ್ಯ, ಬೋರಜ್ಜ ಅವರೆಲ್ಲ ಸೇರ್ಕೊಂಡು ಊರಿಗೆ ದೊಡ್ಡ ಗಣಪತಿ ತರ್ಬೇಕು ಅಂತಾನ ಆರ್ಡ್ರು ಕೊಟ್ಟು ಬರಕ್ ಹೋಗಿ ಅವ್ರು ಶಿರಾಕಿ. ಅವ್ರಿನ್ನೇನು 26ನೇ ತಾರೀಕು ತಂದು ಬಿಡ್ತಾರೆ. ನೀವೇ ಮಾಡೋದು ಮುಂದೆ ಬಿದ್ದು, ನೀನು, ಪ್ರದೀಪ, ವಸಂತ ಇವರೆಲ್ಲ ಸೇರ್ಕೊಂಡು ಗಣಪತಿಗೆಲ್ಲನ ಡೆಕೋರೇಷನ್ ಡೆಕೋರೇಷನ್ ಮಾಡಿವಿಂತ್ರಿ, ಸುಮ್ಕಿರ್ರಿ. ನೀನು ಶಿರಾಕ್ ಹೋದ್ರೆ ಆ ದೊಡ್ಡ ಗಣಪತಿ ತರುವಾಗ ನೀನೇನ್ ಮಾಡ್ತೀಯ? ಅಲ್ಲಿ ನಿಂತ್ಕೊಂಡು ಅವ್ರ ಮಕ ಮಕ ಮಿಂಕ ಮಿಂಕ ನೋಡ್ಬೇಕಾಕೈತಿ. ಅದಕ್ಕೆ ಸುಮ್ಕಿರು, ಊರಾಗ ತತ್ತಾರಲ್ಲ, ಅವಾಗ ನೀನು ದೊಡ್ಡ ಡೆಕೋರೇಷನ್ ಮಾಡ್ಕೊಂಡು ಮೈಕ್ ಹಾಕಿ ಕುಣಿವಿಂತ್ರಿ. ನಿಮ್ಮ ಅಮ್ಮ ಈಗ ನಾನು ಹೇಳ್ತೀನಿ ಸುಮ್ಕಿರು. ಅವಳು ನೋಡು ಇವಾಗ ಸಿಟ್ಟಾಗ್ಯವಳೆ, ನೀನ್ ತಿರ್ಗೇನೋ ಅಳೋದು ಬೈಯೋದು ಮಾಡ್ಬಿಟ್ರೆ ಏರಿಕ್ಬಿಡ್ತಾಳೆ ಅಷ್ಟೇ. ಸುಮ್ಕಿರು, ಮಾತಾಡಕ್ ಹೋಗ್ಬೇಡ ಅವಳು ಎದುರಿಗೆ. ಈಗಳತ್ತೆ ನೀನ್ ಹಿಂಗೆ ಉಬ್ಸಿ ಉಬ್ಸಿ ಅವ್ನ್ ತಿಕ್ ಮ್ಯಾಕೋ ಐತಿ. ಅದನ್ನ ಗಾದಿ ಹೇಳ್ತಾರಲ್ಲ, ಒಬ್ಬ ಮಗ ಒಬ್ಬ ಮಗ ಅಂತ ಉಬ್ಸಿರೆ ಕಬ್ ಮರ ಎಲ್ಲ ಓದ್ಕೊಂಡು ಹೋದ್ನಂತೆ. ಆಗ ಹಂಗ ಆಕೈತೆ ಆಟನ. ಇಕ್ಕದ್ ಇಕ್ಬೇಕು, ಕೊಡೋದ್ ಕೊಡ್ಬೇಕು. ಏರ್ ಇಕ್ಕದ್ ಏರ್ ಇಕ್ತಿರ್ಬೇಕು ಅವನ್ನ. ಇವ್ ನಿನ್ನ ಬಿಟ್ಕೊಂಡ್ ಕುಕೊಂಡ್ ಬಂದ್ಬಿಟ್ರೆ ನಮ್ಮ ಹೆಗ್ಲ ಮೇಲೆ ಕುಕೊಂಡ್ ಜುಟ್ಟಿ ಕೈ ಹಾಕಿ ಬಿಡ್ತಾನೆ ಅಂತ ಆಸಾಮಿ ಇವನು. ನೀನು ಗದ್ರಕಂಬದು ಒಯ್ಯೋದು ಮಾಡ್ಬೇಕು, ಇಲ್ಲ ಅಂದ್ರೆ ಅವನೇನ್ ಸದುಕ್ತಾಂಬಿಡ್ತಾನ ನಮ್ಮನ್ನೆಲ್ಲನ. ಇಲ್ಲಿ ಹೋಗಿ ಅಮ್ಮಯ್ಯ ಇನ್ನತ್ತ ಬೈದ್ ಮಕ್ಕೆ ಬೈಬ್ಯಾಡ್ದು ಹುಡುಗರ್ನ. ಒಲ್ಟ್ ಬಿದ್ದು ಕುಕಂತಾವ್, ತಿರ್ಗಾ ಕೈಗೂ ಸಿಗಲ್ಲ ಬಾಯಿಗೂ ಸಿಗಲ್ಲ ಆಮೇಲೆ. ಏಟನ ಹೇಳ್ಬ್ಯಾಡ್ದಮ್ಮ, ಒಂದ್ಸಲಿ ಬೈಬೇಕು ಸುಮ್ನೆ ಆಗ್ಬೇಕು. ಅದನ್ನೇ ಗಿರಾಗತಿ ಮಾಡ್ಕೊಂಡ್ ಕುಕಬೇಡ ನೀನು. ನಡೀನ, ನಾನು ಮಾತಾಡ್ತೀನಿ ಅವನ್ ತಾಯಿ. ಯಾತನ ಮಾಡ್ಕೊಳ್ರಿ, ಅಜ್ಜಾತು ಮೊಮ್ಮಗಾತು. ನಾನೇನು ಹತ್ರಕ್ ಬರಲ್ಲ ನಿಮ್ಮ ಹತ್ರಕ್ಕೆ, ಏನನ ಮಾಡ್ಕೊ ಹೋಗ್ರಿ. ಅಜಯ್, ಮತ್ತೆ ನೋಡ್ ಅಮ್ಮ ಹೆಂಗೆಲ್ಲ ಬೈತೈತಿ. ನಂಗೆ ಗಣೇಶನ ಹಬ್ಬಕ್ಕೆ ಅಷ್ಟೇ ತಾನೇ ಹೋಗೋದು, ಯಾವ್ದನ ಹಬ್ಬಕ್ಕೆ ಹೋಗ್ತೀನಿ ಅಜ್ಜಿ ನಾನು ಕುಣಿಯಕ್ಕೆ. ಅದಕ್ಕೆ ಇವ್ರು ದೊಡ್ಡವರೆಲ್ಲ ಸೇರ್ಕೊಂಡು ನಮ್ಮನ್ನ ಬೈತಾರೆ ಅಂತಾನೆ ನಾನು ಎಲ್ಲರೂ ಸಣ್ಣ ಸಣ್ಣ ಹುಡುಗರೆಲ್ಲ ಸೇರ್ಕೊಂಡು ಸಣ್ಣ ಗಣಪತಿ ತಂದಿಕ್ಕನ ಅಂತ ಹೇಳಿದ್ದು. ಗೌಡ್ರಿದ್ದರು ಬೇಡ, ಊರಾಗ ಎರಡೆರಡು ಮೂರು ಮೂರು ಗಣಪತಿ ಇಕ್ಕಬಾರ್ದು, ಎಲ್ಲರೂ ಒಂದಾಗಿ ಒಂದ್ ಗಣಪತಿ ಇಕ್ಬೇಕು, ಇಲ್ಲಾಂದ್ರೆ ಊರು ಒಡೆದೋಳ ಆಕೈತೆ, ಅವರೊಂದು ಇವ್ರೊಂದು ಆಕೈತೆ, ಬೇಡ ಅಂತ ಹೇಳಿದಕ್ಕೆ ನಾವು ಸುಮ್ಮನಾಗಿದ್ದು. ಹ್ಞೂ ಕಣಪ್ಪ, ಗೌಡ್ರು ಹೇಳೋದು ಚಂದ ಅಲ್ವೇನಪ್ಪ? ಗೌಡ್ರು ಹೇಳೋದು ನಮ್ಮ ಒಳ್ಳೇದಕ್ಕೆ ತಾನೆ. ಅದಕ್ಕೆ ಸುಮ್ಕಿರ್, ಗಣಪತಿ ತರಕ್ ಹೋಯವ್ರವ್ರು ಆರ್ಡ್ರ್ ಕೊಟ್ಟು ಬರ್ತಾರೆ ಇವತ್ತು. ಬಂದ್ಮೇಲೆ ನಿಮ್ಮ ಅಪ್ಪನ ಕೇಳಿವಿಂತಿ. ಬೇಜಾರ ಬೇಡ, ಸುಮ್ಕಿರ್, ಅಳಬೇಡ ನೀನು.
ಲೇ ಸೀನಾ, ನಡಿಯಲ್ಲ, ಹೋಗಿ ಗಣಪತಿ ನೋಡ್ಕೊಂಡು ಹೋಗ್ಬಿಡೋಣ. ಹಾ, ನೋಡ್ಕೊಂಡು ಏನಾದರೂ ವ್ಯಾಪಾರ ಹರಿದ್ರೆ ಅಡ್ವಾನ್ಸ್ ಕೊಟ್ಬಿಟ್ಟು ಒಂದು ಆರ್ಡ್ರ್ ಕೊಟ್ಟು ಹೋಗ್ಬಿಡೋಣ. ಹೆಂಗ? ತಿರ್ಗ ಆಮೇಲೆ 26ನೇ ತಾರೀಕು ನಾವು ಬೈನಾಗ ಬಂದು ಗಣಪತಿ ನೋಡಕ್ ಹೋಗ್ಬಿಟ್ರೆ ಹೈ ರೇಟ್ ಹೇಳ್ಬಿಡ್ತಾರೆ. ಜನನೂ ಜಾಸ್ತಿ, ಅದಕ್ಕೆ ಇವಾಗಲೇ ನೋಡ್ಕೊಂಡು ಹೋಗ್ಬಿಡೋಣ ನಡಿ.
ಕರೆಕ್ಟ್ ಗೌಡ್ರೆ, you always right. ನಡೀರಿ ಹೋಗೋಣ, ಹೋಗ್ಬಿಟ್ಟು ಒಳ್ಳೆ ಗಣಪತಿ ನೋಡೋಣ. ಏನ್ ಹೇಳ್ರಿ? ನೋಡ್ದರೆಲ್ಲ ಅಬ್ಬಾ ಏನಪ್ಪ ಇವ್ರು ಇಂಥ ಗಣಪತಿ ತಗೊಂಡವ್ರೆ ಅಂತ ಹೇಳ್ಬೇಕು. ಗೌಡ್ರೆ, ಒಂದು ಮಾತು ಹೇಳ್ತೀನಿ ಕೇಳ್ರಿ.
ದೊಡ್ಡ ಗಣಪತಿ ತಗೊಂಬರೋದಕ್ಕಿಂತ ಲಕ್ಷಣವಾದ ಗಣಪತಿ ತಗೊಂಬೋದು ಇಂಪಾರ್ಟೆಂಟು. ನಡೀರಿ ಗೌಡ್ರೆ, ಹೋಗೋಣ.
ಎಲೆ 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 ಲೇ ಸೀನಪ್ಪ, ಇದೇನ್ಲ ನನ್ನ ಹತ್ರ ಕೈದಾವ್ ಗಣಪತಿಗಳು? ಹಾ, ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಲೇ, ತಗೊಂಡೋದ್ರೆ ಇಂಥ ಗಣಪತಿ ತಗೊಂಡೋಗ್ಬೇಕಳ್ಳ.
ಏಯ್ ಬೋರಾಜ, ಒಂದ್ ರವಟಿ ಹಿಂದಕ್ ಬಾ. ನಿನ್ನೆ ಹತ್ರಕ್ಕಿಲ್ಲ ಇನ್ನೇನು ಯಾರ ಹತ್ರಕ್ಕಿರ್ಬೇಕು? ದುಡ್ಡು ಕೊಟ್ರೆ ಇವಾಗ 50 ಅಡಿ ಗಣಪತಿ ಬೇಕಾದ್ರೂ ಮಾಡ್ಕೊಂಡು ಕೊಡ್ತಾರೆ. ಅಜೋ, ಗಣಪತಿ ಲಕ್ಷಣ ಮುಖ್ಯ ಗಣೇಶ. ಹಾ, ನಿಂಗೆ ಅವೆಲ್ಲ ಅರ್ಥ ಅಲ್ಲ. ಬೈಲ್ ಹಿಂದಕ್ಕೆ ಬೈಲ್, ಗೌಡ್ರು ಒಂದ್ಸಲಿ ನೋಡ್ಬಿಡ್ಲಿ. ಗೌಡ್ರೆ, ಬರೀ ಮುಂದಕ್ಕೆ ಬಂದು ಒಂದ್ಸಲಿ ಎಲ್ಲ ಗಣಪತಿ ನೋಡ್ಬರ್ರಿ, ಬರ್ರಿ ರಪ್ನ.
ನೋಡ್ಲಿ ಬಿಡ್ಲಾ, ಅವ್ನ್ ಬೋರಜ್ಜನು ನೋಡ್ಲಿ, ಅವನ ಕಣ್ಣಿಗೆ ನಿಂಪಳವಾದ ಕಂಡ್ರೆ ಬೇಕಾದ್ರೆ ಅದನ್ನ ನೋಡ ನಾವೊಂದ್ಸಲಿನ.
ಥೋ, ಹಂಗಲ್ಲ ಗೌಡ್ರಿ, ನೀವು ನೋಡ್ದಂಗಾಗಲ್ಲ. ಬರೀ ಒಂದ್ಸಲಿ ಮುಂದಕ್ಕೆ ಬಂದು ನೋಡ್ಬರ್ರಿ. ಏಯ್ ಬೋರಯ್ಯ, ದುಡ್ಡು ಕಾಸಿನ ವ್ಯವಹಾರ ಮೊದಲೇ ಮಾತಾಡೋದು ಬೇಡ. ಹಾ, ಯಾಕಂದ್ರೆ ಗೌಡ್ರು ಚಂದಾಗಿ ಮಾತಾಡ್ತಾರೆ. ಅದಕ್ಕೆ ಎಲ್ಲ ಒಂದು ರೌಂಡ್ ಇಲ್ಲಿರೋವೆಲ್ಲ ಗಣಪತಿ ನೋಡ್ಬಿಡೋಣ. ನೋಡಿದಾದ ಮೇಲೆ ನಮ್ಗೆ ಯಾವ ಚಂದ ಕಾಮ್ತ ಇದೊಂದು ಎರಡು ಮೂರು ಗಣಪತಿಗೆ ಚೌಕಾಸಿ ಮಾಡೋಣ. ಹೆಂಗ? ಗಣಪತಿ ಜಾಸ್ತಿ ಚೌಕಾಸಿ ಮಾಡಬಾರ್ದು, ಆದರೂ ಎಲ್ಲ ಮಾಡೋಣ, ಆಯ್ತಾ?
ಆತು ಕಣಲಿ, ಗೌಡ್ರು ನೋಡ್ತಾ ಇದಾರೆ, ಸುಮ್ಕಿರ್, ನೋಡೋಣ ಏನಂತಾರೆ. ಲೇ ಲೇ ಸೀನಪ್ಪ, ಗಣಪತಿ ಅಂದ್ಲ ಒಂದ್ಕಿನ್ನ ಒಂದೊಂದ್ ಚೆನ್ನಾಗ್ ಇದಾವೆ. ಆ ಕಣ್ಣಿಗ್ ಬೇಕಾದ ಒಯ್ದಾವ್ ಕಣಲಿ.
ಹ್ಞೂ ಗೌಡ್ರೆ, ಹ್ಞೂ ಗೌಡ್ರೆ, ಗಣಪತಿ ಏನು ಕಣ್ಣಿಗೆ ಬೇಕಾದ ಒಯ್ದವೆ. ಇಲ್ಲ ಒಂದೇ ಅದ್ರಾಗ ನಿಂತ್ಕೊಂಡು ನೋಡೋದ್ ತರವಲ್ಲ ಗೌಡ್ರೆ. ನಡೀರಿ, ಮುಂದ್ಕೊಂದಿಟ್ಟು ನಡೀರಿ, ಅಲ್ಲಿ ಇದಕ್ಕಿನ್ನೂ ಚೆನ್ನಾಗಿರೋ ಒಯ್ದವೆ. ನಡೀರಿ ನಡೀರಿ ಮುಂದಕ್ಕೆ. ಯಾಕಂದ್ರೆ ಒಂದೇ ಜಾಗ ನಿಂತ್ಕೊಂಡು ನೋಡ್ಬಿಟ್ರೆ ನಮಗೆ ಆಪ್ಷನ್ ಚೆನ್ನಾಗಿರಲ್ಲ. ಅಲ್ಲೂ ಇಲ್ಲೂ ನೋಡಿದಾಗಲೇ ಚೆನ್ನಾಗಿರೋದು. ನಡೀರಿ, ಮುಂದ್ಕೋಣ.
ಬಾ ಬಾ ಬಾ. ರಾಮ ರಾಮ. ಲೇ ಲೇ ಸೀನಪ್ಪ, ಈ ವರ್ಷ ಅಂದ್ಲ ಇಂಥ ಗಣಪತಿಗಳನ್ನೆಲ್ಲ ತಂದ್ಬಿಟ್ಟವ್ರೆ. ಹಾ, ಒಳ್ಳೆ ಪ್ರತ್ಯಕ್ಷವಾಗೇನ ಗಣಪತಿನ ಎದ್ದು ಬಂದೇವನೇ ಅಮ್ಮಂಗ ಇದಾವಲ್ಲ. ಹಾ, ಒಂದ್ಕಿನ್ನ ಒಂದೊಂದು ನೋಡಲ್ಲ. ಹೆಂಗಪ್ಪ ಸ್ವಾಮಿ ಇವು ನಿಕ್ಕದು? ಗೌಡ್ರೆ, ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ್ರಿ. ತೀರಾ ದೊಡ್ಡ ಗಣಪತಿ ತಗೊಂಡೋದ್ರೆ ಅವನ್ನ ಎತ್ತಕ್ಕೂ ಇಳಿಸಕ್ಕೂ ಬಲೆ ಕಷ್ಟ ಆಕೈತಿ. ಹ್ಞೂ, ಅದಕ್ಕೆ ನೋಡ್ಕೊಂಡು ಟ್ಯಾಕ್ರೇಕೆ ಎತ್ತಿ ಇಳಿಸ ಅಂತವನು ತಗೊಂಡೋಗೋದು ಒಳ್ಳೇದು. ತೀರಾ ದೊಡ್ಡಂತವ್ ತಗೊಂಡೋದ್ರೆ ಸೊಂಡ್ಲು ಮುರ್ಕೊಂಬೋದು, ಕೈ ಮುರ್ಕೊಂಬೋದು, ಕಾಲು ಮುರ್ಕೊಂಬೋದು, ಇವೆಲ್ಲ ಆಗ್ತವೆ. ಇವೇನಿದ್ರು ಅವ್ಯಾತ ಹಗ್ಗದಾಗ ಕಟ್ಟಿ ಅವ್ಯಾತ ಕ್ರೇನ ಪಾನ ಅಂತಾರಲ್ಲ, ಅಂಥವ್ರಾಗೆ ಎತ್ತಿ ಇಳ್ಸಕ್ ಸರಿ. ತೀರಾ ದೊಡ್ಡಂದವ್ ಬೇಡ ಗೌಡ್ರಿ, ನೋಡ್ಕೊಂಡು ಊರಾಗೆ ಸುಮಾರದವ್ ತಾಮನ.
ಕರೆಕ್ಟು ಕಣ್ ಬೋರಾಜ, ಅಪ್ರೂಪಕ್ಕೊಂದು ಚೆನ್ನಾಗಿರೋ ಒಳ್ಳೆ ಮಾತು ಹೇಳಿದ. ಕರೆಕ್ಟು ಗೌಡ್ರಿ, ನಮ್ಮ ಬೋರಪ್ಪ ಹೇಳ್ತಿರೋ ಕರೆಕ್ಟು. ಇಂಥ ದೊಡ್ಡ ಗಣಪತಿ ಬೇಡ, ನಡೀರಿ ಮುಂದ್ಕೋ, ಇನ್ನೂ ಚೆನ್ನಾಗಿರೋ ಒಯ್ದವಲ್ಲಿ.